ಮಾಮ, ಒಳ್ಳೆದಾಗಿದಾ ಪಾಯಸ?
ಪಾಯಸ ಆಯ್ತು.
ನಾವು ಇವತ್ತು ಅಕ್ಕಿ ಪಾಯಸ ಮಾಡುವ ಸ್ವಾತಿ ಅಲ್ವಾ? ಹಾಗೆ ಈ ಅಕ್ಕಿ ಪಾಯಸ ಮಾಡೋದು ಹೇಗಂದರೆ, ಒಂದು ಸ್ಟವ್ವಿನ ಮೇಲೆ ಒಂದು ಪಾತ್ರೆಯಲ್ಲಿ ಕುದೀಲಿಕ್ಕೆ ನೀರಿಡಬೇಕು. ನೀರಿಟ್ಟ ನಂತರ ಅದು ಕುದಿ ಬಂದ ನಂತರ ಇದರಲ್ಲಿ ನಾನು 1.5 ಗ್ಲಾಸು ಇವತ್ತು ಅಕ್ಕಿ ತಗೊಂಡು ಪಾಯಸ ಮಾಡ್ತಾ ಇದ್ದೇನೆ. ಅದು ಚೆನ್ನಾಗಿ ಬೆಂದ ನಂತರ ನಮಗೆ ನೀರು ಹೆಚ್ಚಾಗಿದ್ದರೆ ತೆಗೆದು ಬೇರೆ ಇಡ್ಬೋದು. ನಂತರ ಒಂದು ಸಣ್ಣ ತೆಂಗಿನಕಾಯಿಯನ್ನು ಚೆನ್ನಾಗಿ ತುರಿದು ಅದನ್ನು ಚೆನ್ನಾಗಿ ರುಬ್ಬಿ ಅದಕ್ಕೆ ಮತ್ತೆ ಅನ್ನ ಬೆಂದ ನಂತರ ಅದಕ್ಕೆ ಸೇರಿಸಬೇಕು. ನಂತರ ಈಗ ನಾನು ಅಕ್ಕಿಯನ್ನು ತೊಳೆದು ಈ ಕುದಿ ಬಂದ ನೀರಿಗೆ ಹಾಕ್ತಾ ಇದ್ದೇನೆ. ಇದು ಚೆನ್ನಾಗಿ ಬೆಂದ ನಂತರ ಮತ್ತೆ ತೆಂಗಿನಕಾಯಿ ರುಬ್ಬಿ ಬೆಲ್ಲ ಎಲ್ಲ ಹಾಕಿ ಅದನ್ನು ಸರಿಯಾಗಿ ಬೇಕಾದ ಹಾಗೆ ಅದನ್ನು ಇಳಿಸಿ ಬಿಡುವುದು. ಈಗ ನಾನು ಅಕ್ಕಿ ಹಾಕಿದ್ದನ್ನು ಸೌಟಲ್ಲಿ ತಿರುಗಿಸ್ತಾ ಇದ್ದೇನೆ. ಯಾಕಂದರೆ ಸ್ಟೀಲಿನ ಪಾತ್ರೆಯಲ್ಲಿ ಬೇಗ ತಳ ಹಿಡಿತದೆ. ಅದಕ್ಕೆ ಬೇಕಾಗಿ ನಾವು ಅದನ್ನು ತಿರುಗಿಸ್ತಾ ಇರಬೇಕು ಅದು ಬೇಯುವ ತನಕ. ಈಗ ನಾವು ತುರಿದ ತೆಂಗಿನಕಾಯಿಯನ್ನು ಮಿಕ್ಸಿಯಲ್ಲಿ ಹಾಕಿ ಚೆನ್ನಾಗಿ ರುಬ್ಬುವ. ರುಬ್ಬಿ ಮಾಡಿದ ಪಾಯಸ ಸ್ವಲ್ಪ ಟೇಸ್ಟ್ ಆಗ್ತದೆ. ರುಬ್ಬದೆ ಅದರ ರಸ ತೆಗೆದು ಮಾಡಿದರೂ ಆಗ್ತದೆ ಇದು ಅಕ್ಕಿ ಪಾಯಸಕ್ಕೆ. ಆದರೆ ನಾವೀಗ ರುಬ್ಬಿ ಮಾಡುವುದು ಪಾಯಸವನ್ನು. ಅದು ಮತ್ತೆ ಇದು ಅನ್ನ ಬೆಂದ ನಂತರ ಅದಕ್ಕೆ ಸೇರಿಸಿ ನಂತರ ಬೇಕಾದಷ್ಟು ಬೆಲ್ಲ ಹಾಕಿ ಸರಿಯಾಗಿ ಅದನ್ನು ಸೌಟಲ್ಲಿ ತಿರುಗಿಸಿ ಮತ್ತೆ ಇಳಿಸುವುದು. ಈಗ ಅಕ್ಕಿ ಸರಿಯಾಗಿ ಬೆಂದಿದೆ. ರುಬ್ಬಿದ ತೆಂಗಿನಕಾಯಿಯನ್ನು ಈಗ ಅದಕ್ಕೆ ಹಾಕ್ತಾ ಇದ್ದೇನೆ. ಇನ್ನು ಅದನ್ನು ನಮಗೆ ಪಾಯಸಕ್ಕೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟಾಗಿ ನೀರು ಕೂಡಿ ಹಾಕಿ ಅದನ್ನು ಚೆನ್ನಾಗಿ ತಳ ಹಿಡಿಯದ ಹಾಗೆ ಇದನ್ನು ತಿರುಗಿಸ್ತಾ ಇರಬೇಕು. ಈಗ ಬೆಲ್ಲವನ್ನು ಹಾಕುತ್ತಾ ಇದ್ದೇನೆ. ಒಂದು ಅರ್ಧ ಕೆ ಜಿಯಷ್ಟು ಬೆಲ್ಲ ಬೇಕಾಗುತ್ತದೆ. ಮತ್ತು ನಿಮಗೆ ಹೆಚ್ಚು ಸಿಹಿ ಬೇಕೆಂದಿದ್ದರೆ ಹೆಚ್ಚಾಗಿ ಹಾಕಿಕೊಳ್ಳಿ. ಅಕ್ಕಿ ಪಾಯಸ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು. ಅಂದರೆ ಅದರಲ್ಲಿ ಗ್ಯಾಸ್ಟ್ರಿಕ್ ಎಲ್ಲ ಏನೂ ಇರುವುದಿಲ್ಲ. ಕಡಲೆಬೇಳೆ, ಹೆಸರುಬೇಳೆ ಪಾಯಸ ಎಲ್ಲ ಹೆಚ್ಚಿನವರಿಗೆ ಗ್ಯಾಸ್ಟ್ರಿಕ್ ಇರ್ತದೆ, ಅದು ಆರೋಗ್ಯಕ್ಕೆ ಅಷ್ಟೊಂದು ಒಳ್ಳೆಯದಿರುವುದಿಲ್ಲ. ನಾವು ಹೆಚ್ಚಾಗಿ ಇದನ್ನೇ ಮಾಡ್ತಾ ಇರುವುದು ಮನೆಯಲ್ಲಿ. ಹಾಗೆ ಅಕ್ಕಿ ಪಾಯಸದ ರುಚಿ ನೋಡಿ.
ಏಲಕ್ಕಿ ಪುಡಿಯನ್ನು ಇದಕ್ಕೆ ಹಾಕಿ ಆಯಿತು. ನಂತರ ಈಗ ಗೋಡಂಬಿಯನ್ನು, ತುಪ್ಪದಲ್ಲಿ ಹುರಿದ ಗೋಡಂಬಿಯನ್ನು ಹಾಕ್ತಾ ಇದ್ದೇನೆ. ಇದನ್ನೆಲ್ಲ ಹಾಕಿ ಚೆನ್ನಾಗಿ ಕಲಸಿದರೆ ಪಾಯಸ, ಅಕ್ಕಿ ಪಾಯಸ ರೆಡಿ ಆಯಿತು.
ಹೇಗಿದೆ? ಹೇಗಾಗಿದೆ?
ಒಳ್ಳೆದಾಗಿದೆ, ಸೂಪರ್ ಆಗಿದೆ.
ಹಾಗೆಯೇ ನಮ್ಮ ಮಾವನವರು ಊರಿಂದ ಬಂದಿದ್ದರು. ನೀವು ಒಂದು ತಿಂಗಳು ಹಿಂದೆ ನಾನು ಅವ್ರದ್ದು ಸ್ವಲ್ಪ ವೀಡಿಯೋಸ್ ಎಲ್ಲ ಹಾಕಿದ್ದೆ. ಅವರು ಮಲ್ಟಿ ಟ್ಯಾಲೆಂಟೆಡ್ ತುಂಬ, ಬಟ್ ಇದೊಂದು ಸ್ವಲ್ಪ ಸ್ಕಿಪ್ ಆಗಿತ್ತು ಹಾಕೋದಕ್ಕೆ. ಇಲ್ಲಿ ನೋಡಿ, ಅವರು ಮಸಾಜ್ ಮಾಡ್ತಾ ಇದ್ದಾರೆ. ಮಕ್ಕಳಿಗೆ ಸ್ವಲ್ಪ ಕಾಲು ನೋವು ಬಂದಿತ್ತು. ಊರಲ್ಲೆಲ್ಲ ಏನೇ ಕಾಲು ನೋವಿದ್ದರೂ, ಸ್ವಲ್ಪ ಉಳುಕಿದ್ರು ಎಲ್ಲ ಇವ್ರ ಹತ್ರನೇ ಬಂದು ಮಸಾಜ್ ಮಾಡಿಸ್ಕೊಳ್ತಾರೆ. ಇವರೊಂದು ಮಿನಿ ನಾಟಿ ವೈದ್ಯರು ಅಂತಲೇ ಹೇಳ್ಬೋದು.
ಇದು ತುಳಸಿ ರಸ ಮದ್ದು. ಇದು ತರಚು ಗಾಯ ಮತ್ತು ನೆತ್ತರು ಬಂದರೆ ಹೀಗೆಲ್ಲ ಇದರ ರಸವನ್ನು ಹಾಕಿದರೆ, ತಣ್ಣೀರು ಇರಬಾರ್ದು, ಒದ್ದೆ ಇರಬಾರ್ದು ತುಳಸಿ ಎಲೆ. ಇದರ ರಸವೇ ಹಾಕಬೇಕು. ನಾಯಿ ಕಚ್ಚಿದರೂ ಆಗ್ತದೆ. ನಾಯಿ ಕಚ್ಚಿದ ಗಾಯಕ್ಕೂ ಕೂಡಲೇ ನೆತ್ತರು ನಿಲ್ತದೆ.
ಇವಾಗ ಈವ್ನಿಂಗ್ ಟೈಮ್, ಹಾಗೆ ನಾವು ಕಾಫಿ, ಹಾಲು, ಕಷಾಯ, ವಿನ್ನರ್ ಎಲ್ಲ ಮಾಡಿಕೊಂಡು ಜೊತೆಗೆ ಕುಡಿತಾ ಇದ್ದೀವಿ. ಹಾಗೆ ಈ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Thank you for watching my videos. ಎಂತ ಕುಡಿಯೋದು?